Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಬೀರ್ಗನಹಳ್ಳಿ ಲಕ್ಷ್ಮೀನಾರಾಯಣ್. ವೀಕ್ಷಕರೇ, ನಮಗೆ ಒಂದಿಲ್ಲ ಒಂದು ಸಂದರ್ಶನಗಳನ್ನು ಮಾಡ್ತಾ ಇರ್ತೀವಿ ಸೆಲೆಬ್ರಿಟಿಗಳನ್ನ, ಆದರೂ ಕೂಡ ಚಾನಲ್ಗಳು ಕೂಡ ಬದಲಾವಣೆ ಮಾಡ್ತಾ ಇರ್ತೀವಿ. ನಾನೀಗ ಗ್ಯಾರಂಟಿ ನ್ಯೂಸಲ್ಲಿದ್ದೀನಿ. ಇತ್ತೀಚೆಗೆ ಸಾಕಷ್ಟು ಸೆಲೆಬ್ರಿಟಿಗಳ ಸಂದರ್ಶನ ಕೂಡ ಮಾಡಿದ್ದೀನಿ. ಬಟ್ ಎಲ್ಲರೂ ಒಂಥರ ಫ್ಯಾಮ್ಲಿ ಥರ ನಮಗೆ ಆಲ್ಮೋಸ್ಟ್ ಆಲ್. ಯಾಕೆಂದರೆ ಆ ಥರದ ಒಂದು ಪ್ರೀತಿ, ಬಾಂಧವ್ಯ, ಒಂದು ಆಪ್ಯಾಯತೆ ಎಲ್ಲರೊಟ್ಟಿಗೂ ನಮಗೆ ಒಂದಷ್ಟು ವರ್ಷಗಳಿಂದ ಜರ್ನಿ ಮಾಡ್ತಾ ಇರೋದ್ರಿಂದ ಅದು ಹಂಗೆ ಮುಂದುವರಿತಾ ಬಂದ್ಬಿಟ್ಟಿದೆ. ನನಗೆ ಖುಷಿ ಏನಪ್ಪ ವಿಚಾರ ಅಂತಂದರೆ, ಗ್ಯಾರಂಟಿ ನ್ಯೂಸು ಈಗ ಲಾಂಚ್ ಆಗ್ತಾ ಇರ್ತಕ್ಕಂಥ ಈ ಸುಸಂದರ್ಭದಲ್ಲಿ ನನ್ನ ಫೇವ್ರೇಟ್ ಸ್ಯಾಂಡ್ಲ್ವುಡ್ನ ಮೋಸ್ಟ್ ಹ್ಯಾಂಡ್ಸಮ್ ಹೀರೋನ ಸಂದರ್ಶನ ಮಾಡೋದಕ್ಕೆ ಅವ್ರ ಮನೆಗೆ ಬಂದಿದ್ದೀನಿ. ಬನಶಂಕರಿಯ ಅವರ ನಿವಾಸದಲ್ಲಿ. ರೀಸೆಂಟಾಗಿ ಮನೆ ಆಗಾಗ ಆಲ್ಟ್ರೇಷನ್ಸ್ ಮಾಡಿಸ್ತಾ ಇರ್ತಾರೆ. ಎಷ್ಟು ಆಲ್ಟ್ರೇಷನ್ಸ್ ಮಾಡಿಸಿದ್ರು ಇನ್ನೂ ಏನೋ ಮಾಡಿಸೋಣ ಅಂತ ಅವ್ರಿಗೆ ತಲೆಯಲ್ಲಿ ಹೊಳಿತಾನೆ ಇರುತ್ತೆ. ಯಾಕಂತಂದರೆ ಕ್ರಿಯೇಟಿವಿಟಿ, ಅವರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ ಕ್ರಿಯೇಟಿವಿಟಿಗೆ ಜಾಸ್ತಿ ಪ್ರಾಧಾನ್ಯತೆ ಕೊಡ್ತಾರೆ. ಹಾಗಾಗಿ ಡೈನಾಮಿಕ್ ಹೀರೋ ದೇವರಾಜ್ ಅವರ ಮನೆಯಲ್ಲಿದ್ದೀನಿ. ಡೈನಾಮಿಕ್ ಪ್ರಿನ್ಸ್ prajwal devaraj ಅವರ ಜೊತೆ ನಾನು ಈಗ ಮಾತುಕತೆ ಮಾಡೋದಕ್ಕೆ ಸಿದ್ಧವಾಗಿದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಒಂದು ಮಿಸ್ಟೇಕ್ ಆಯ್ತು ಲಕ್ಷ್ಮಿ, ನೀವು ಅವ್ರ ಮನೆ ಅಂದ್ರಿ, ನಮ್ಮ ಮನೆ.
ಎಸ್, ಅಫ್ಕೋರ್ಸ್ ಅವ್ರು ಹೇಳಿದ್ದು ನಿಜಾನೇ. ನಮ್ಗೆ ಇಲ್ಲಿ ಬಂದಾಗ ನಮ್ಮದೇ ಮನೆ ಅನ್ನೋ ಥರ ಫೀಲ್ ಆಗುತ್ತೆ. ಆ ಥರದ ಒಂದು ಕಂಫರ್ಟ್ನೆಸ್ಸು ಒಂದೂವರೆ ದಶಕದಿಂದ ನನಗೆ ಮಾಡಿಕೊಟ್ಟಿದ್ದಾರೆ ಡೈನಾಮಿಕ್ ಫ್ಯಾಮಿಲಿಯವರು. ಖುಷಿ ವಿಚಾರ ಏನಪ್ಪ ಅಂತಂದರೆ, ಈ ಕುಟುಂಬದ ಕಂಪ್ಲೀಟು ಎಲ್ಲ ಸದಸ್ಯರು ಕಲಾರಾಧನೆಗೆ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿರ್ತಕ್ಕಂಥದ್ದು ಖುಷಿಯ ವಿಚಾರ. ಅಫ್ಕೋರ್ಸ್ ದೇವರಾಜ್ ಸರ್ ಅವರು ರಂಗಭೂಮಿಯಿಂದ ಹಿಡಿದು ಕಿರುತೆರೆಯಿಂದ ಹಿಡಿದು ಹಿರಿತೆರೆಯ ತನಕ ತಮ್ಮ ಇಡೀ ಜೀವಮಾನವನ್ನು ಕಲೆಗಾಗಿ ಮುಡುಪಾಗಿಟ್ಟಂಥವ್ರು. ಇವತ್ತಿಗೂ ಕೂಡ ಈ ಇಳಿ ವಯಸ್ಸಲ್ಲೂ ಕೂಡ ಅವ್ರಿಗೆ ಇಳಿ ವಯಸ್ಸು ಅಂತ ಹೇಳೋಕ್ಕಾಗಲ್ಲ. ಆ ಡೈನಾಮಿಕ್ ಅಂತಕ್ಕಂಥ ಪದಕ್ಕೆ ಅಂದರೆ ಪಂಚ್ ಕೊಡೋ ರೇಂಜ್ಗೆ ಬಹುಭಾಷಾ ನಟರಾಗಿ ರಾರಾಜಿಸ್ತಾ ಇದ್ದಾರೆ ಬೆಳ್ಳಿ ತೆರೆ ಮೇಲೆ. ಸೊ ಅವರ ಪತ್ನಿ ಚಂದ್ರಮ್ಮ ಅವರು ಇವಾಗ ಮಕ್ಕಳೆಲ್ಲ ಹೀರೋಗಳಾದ್ಮೇಲೆ, ಸೊಸೆನೂ ಹೀರೋಯಿನ್ ಆದಮೇಲೆ ಸ್ವಲ್ಪ ತೆರೆ ಹಿಂದಕ್ಕೆ ಹೋಗಿದ್ದಾರೆ. ನನಗೆ ಸಾಕಪ್ಪ, ಅವ್ರು ಮಾಡೋದನ್ನು ನಾನು ನೋಡ್ಕೊಂಡು ಆನಂದವಾಗಿರೋಣ ಅಂತ. ಸೊ ಅವರು ಕೂಡ ಒಂದು ಕಾಲದಲ್ಲಿ ಸಾಲು ಸಾಲು ಸಿನಿಮಾಗಳನ್ನು ಮಾಡಿದಂಥ ಖ್ಯಾತ ನಟಿಯವರು. ಅದಾದ ನಂತರ ಸಿಕ್ಸರ್ ಸಿನಿಮಾದಿಂದ ಶುರುವಾದಂಥ ಇವರ ಪಯಣ ನಲವತ್ತು ಸಿನಿಮಾಗಳು ದಾಟಿದೆ. ಸೊ ನಿರಂತರವಾಗಿ ಸಾಲು ಸಾಲು ಸಿನಿಮಾಗಳನ್ನು ಕೊಡ್ತಾ ಬರ್ತಿದ್ದಾರೆ ಪ್ರಜ್ವಲ್ ದೇವರಾಜ್ ಅವರು. ಅವರ ಸಹೋದರ ಪ್ರಣಮ್ ದೇವರಾಜ್ ಅವರು ಕೂಡ ಈಗಷ್ಟೇ ಉದಯೋನ್ಮುಖ ಕಲಾವಿದನಾಗಿ ತೆಲುಗು, ಕನ್ನಡದಲ್ಲಿ ಎರಡೂ ಕಡೆ ಬ್ಯುಸಿ ಆಗಿದ್ದಾರೆ. ಹೌದು, ಒಂದು ಸಿನಿಮಾ ರಿಲೀಸ್ಗೆ ರೆಡಿ ಇದೆ, ಸನ್ ಆಫ್ ಮುತ್ತಣ್ಣ ಅಂತ. ಸೊ ರಾಗಿಣಿ ಪ್ರಜ್ವಲ್ ಅವ್ರದ್ದು ಈಗ ಆಲ್ರೆಡಿ ರಾಗಿಣಿ ಪ್ರಜ್ವಲ್ ಕೂಡ ಈ ಹಿಂದೆ ಲಾ ಅಂತ ಒಂದು ಸಿನಿಮಾ ಮಾಡಿದರು. ಮತ್ತೊಮ್ಮೆ ಈಗ ಶಾನುಭೋಗರ ಮಗಳು ಸಿನಿಮಾ ಈಗ ಆಲ್ರೆಡಿ ಥಿಯೇಟ್ರಲ್ಲಿದೆ. ಇವೆಲ್ಲವುಗಳ ಮಧ್ಯೆ ಪ್ರಜ್ವಲ್ ದೇವರಾಜ್ ಅವರ ಮತ್ತೊಂದು ಸಿನಿಮಾ ಬರ್ತಾ ಇದೆ, ಅದೇ ರಾಕ್ಷಸ, ಡೈನಾಮಿಕ್ ರಾಕ್ಷಸ ನಮ್ಮೊಟ್ಟಿಗಿದ್ದಾರೆ.
ಹೊಸದಾಗಿ ಇವಾಗ ಡೈನಮಿಕ್ ಪ್ರಿನ್ಸ್ ಅಂತ ಇದ್ರು, ಡೈರೆಕ್ಟರ್ ಅದಕ್ಕೆ ಹೊಸದಾಗಿ ಸೇರಿಸಿದ್ದಾರೆ ಡೈನಮಿಕ್ ಡೀಮನ್ ಪ್ರಿನ್ಸ್ ಅಂತ. ಅಪ್ಪನಿಗೆ ಒಂದು ಟೈಮಲ್ಲಿ ಡೆವಿಲ್ ದೇವರಾಜ್ ಅಂತ ಕರೆಯೋರು.
ಹೌದು ಹೌದು
ಅಪ್ಪ ವಿಲನ್ ರೋಲ್ ಮಾಡಬೇಕಾದ್ರೆ ಪ್ರಾಬ್ಲಿ ಉತ್ಕರ್ಷ ಆದಮೇಲೆ ಅನಿಸುತ್ತೆ. ಸೊ ನನಗೆ ಅದು ನೆನಪಾಯಿತು, ಡೆವಿಲ್ ದೇವರಾಜ್ ಈಗ ಡೈನಮಿಕ್ ಡೀಮನ್ ಪ್ರಿನ್ಸ್ ಅಂತ ಹಾಕಿದ್ದಾರೆ.
ಹೌದು ಹೌದು.
ಲೋಹಿತ್ ಹೊಸ ಹೊಸದಾಗಿ ಏನೇನೋ ಯೋಚನೆ ಮಾಡ್ತಿರ್ತಾರೆ, ನಿಮಗೆ ಗೊತ್ತಲ್ಲ, ನಿಮಗೂ ತುಂಬ ವರ್ಷದಿಂದ ಗೆಳೆಯರವರು. ಸೊ ಹೊಸದಾಗಿ ಏನೋ ಮಾಡ್ತಿದ್ದಾರೆ, ಒಂದು ಹೊಸ ಪ್ರಯತ್ನ ನನಗೇನೆ ಈ ಸಿನಿಮಾ ರಾಕ್ಷಸ. ಚಿಕ್ಕ ವಯಸ್ಸಿಂದ ಹಾರರ್ ಹಾರರ್ ಸಿನಿಮಾಗಳನ್ನ ನೋಡೋದಕ್ಕೆ ಭಯ ನನಗೆ.
ಹಾರರ್ ಸಿನಿಮಾಗಳನ್ನು ನೋಡಲ್ಲ ನೀವು.
ನಾವೇ ಯಾಕೆ ಟಿಕೆಟ್ ಟಿಕೆಟಿಗೆ ಕಾಸು ಕೊಟ್ಬಿಟ್ಟು ನಾವೇ ಹೋಗಿ ಏನಕ್ಕೆ ಹೆದ್ರ್ಕೊಬೇಕು, ಹೋದರೆ ಎಂಜಾಯ್ ಮಾಡಬೇಕು ಅಂತ. ಬಟ್ ಈ ಸಿನಿಮಾ ಕತೆ ಕೇಳಿದಾಗ ಎಲ್ಲ ಮಾಡಿದಾಗ ಇತ್ತೀಚೆಗೆ ಹಾರರ್ ಸಿನಿಮಾಗಳ ಮೇಲೆ ನನ್ನ ಆಸಕ್ತಿ ಜಾಸ್ತಿ ಆಗಿದೆ.
ಓಕೆ ಓಕೆ. ಇನ್ಫ್ಯಾಕ್ಟ್ ನಿಮ್ಮ ಥ್ರೂಔಟ್ the ಜರ್ನಿಯಲ್ಲಿ ಇದೇ ಫಸ್ಟ್ ಟೈಮ್ ಹಾರರ್ ಮೂವಿ ಅನಿಸುತ್ತೆ.
ಪ್ರಾಬಬ್ಲಿ ಆಸಕ್ತಿ ಹೌದು, ತುಂಬ ಹೊಸದು. ಅಣ್ಣ ಅದನ್ನು ಆಸಕ್ತಿ ಅನ್ಬೋದು, ಇಲ್ಲ ಸ್ವಲ್ಪ ಧೈರ್ಯ ಜಾಸ್ತಿ ಆಗಿದೆ ಹಾರರ್ ಸಿನಿಮಾ ನೋಡೋಗ್ಲಿಕ್ಕಿಂತ. But the experience was very different. ಮೊದಲನೇ ಬಾರಿಗೆ ನಮ್ಮ ಡೈರೆಕ್ಟರ್ ಹೇಳೋ ಪ್ರಕಾರ ಹಾರರ್ ಸಿನಿಮಾಗಳು ಬಂದಿವೆ ಆ್ಯಂಡ್ ಟೈಮ್ ಲೂಪ್ ಸಿನಿಮಾಗಳು ಬಂದಿವೆ. ಇದು horror horror with time loop ಮೊದಲನೇ ಬಾರಿಗೆ ಇಡೀ ಜಗತ್ತಲ್ಲಿ ಬೇರೆ ಯಾರೂ ಮಾಡಿಲ್ಲ ಅಂತ ಲೋಹಿತ್ ಹೇಳ್ತಿದ್ದಾರೆ.
Horror with time loop
ಹಂಗನ್ನಂಗಿದ್ರೆ we have and cinema ಚೆನ್ನಾಗಾದರೆ will make good records. And Lohith ಈಗಾಗಲೇ ಮಮ್ಮಿ ದೇವಕಿ ಅನ್ನೋ ಸಿನಿಮಾಗಳನ್ನ ಮಾಡಿ ಗೆದ್ದಿದ್ದಾರೆ.
ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದರು.
ಸೊ ಅದೊಂದು ಕಾನ್ಫಿಡೆನ್ಸಲ್ಲಿ ಒಪ್ಕೊಂಡೆ. ಆ್ಯಂಡ್ ಅಫ್ಕೋರ್ಸ್ ನಾವು ನಮ್ಮ ಸಿನಿಮಾ ಪ್ರಮೋಟ್ ಮಾಡ್ಬೇಕಾದ್ರೆ ನಮ್ಮ ಸಿನಿಮಾ ಬಗ್ಗೆ ಚೆನ್ನಾಗೇ ಮಾತಾಡಬೇಕು, <laughs> ಕೆಟ್ಟದಾಗಂತೂ ಹೇಳೋದಕ್ಕಾಗಲ್ಲ. ಬಟ್ ಈ ಸಿನಿಮಾ ಒಂದು ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸಲ್ಲಿ, ನಿಮಗೂ ಗೊತ್ತು ನನ್ನ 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 ಕಾನ್ಫಿಡೆನ್ಸ್ ಆಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸಲ್ಲಿ ಈ ಸಿನಿಮಾ ಪಕ್ಕಾ ಜನಕ್ಕೆ ಇಷ್ಟ ಆಗುತ್ತೆ, ಪಕ್ಕಾ ಹೊಡಿತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ.
ಎಸ್ ಪ್ರಜ್ವಲ್ ಅವರೇ, ನನಗೆ ಖುಷಿ ವಿಚಾರ ಏನಪ್ಪ ಅಂತಂದರೆ, ಟೀಸರ್ ನೋಡಿದ ತಕ್ಷಣವೇ ಒಂದು ಸಿನಿಮಾದ ವೇವ್ ಲೆಂತ್ ಏನು ಅನ್ನೋದು ನಾವು ಜಡ್ಜ್ ಮಾಡ್ಬೋದು. ನಾವು ಒಂದಷ್ಟು ಇಂಡಸ್ಟ್ರಿಯಲ್ಲಿ ಅಷ್ಟು ಒಂದಷ್ಟು ವರ್ಷಗಳಿಂದ ಜರ್ನಿ ಮಾಡಿರೋದ್ರಿಂದ. ಸೊ ಈ ಸಿನಿಮಾದ ಫಸ್ಟ್ ಗ್ಲಿಮ್ಸಲ್ಲೇ ಇದೇನೋ ಸಮಥಿಂಗ್ is there ಅನ್ನತಕ್ಕಂಥದ್ದು ಮೈಂಡಿಗೆ ಬಂದ್ಬಿಡುತ್ತೆ. ಸೊ ಆ ನಿಟ್ಟಿನಲ್ಲಿ ಒಂದು ಭರವಸೆ ಅಂತೂ ಮೂಡಿಸಿದೆ. ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಆಗಿದೆ. ಮೊದಲು ಟೈಟ್ಲಿಂದನೇ ಶುರು ಮಾಡಿಬಿಡ್ತೀನಿ ನಾನು, ರಾಕ್ಷಸ. ಸಿ, ಇದು horror based time loop cinema ಅನ್ನೋದು ಎಲ್ಲರಿಗೂ ಗೊತ್ತಿರುವುದೇ. ಆದರೆ ರಾಕ್ಷಸ ಅಂದಿದ ತಕ್ಷಣ ಇದು ಹಂಡ್ರೆಡ್ ಪರ್ಸೆಂಟ್ ಗಂಡು ದೆವ್ವ ಕುರಿತಾದ ಸಿನಿಮಾ ಅಂತಕ್ಕಂಥದ್ದು.
ಹಾಂ ಕರೆಕ್ಟ್, ಹೌದಾ ಕರೆಕ್ಟ್. ಹೌದು, ಅಂದರೆ ಇದು ಒಂದು ನಮ್ಮ ಇತಿಹಾಸದಲ್ಲಿರುವಂಥ ಒಂದು ಕತೆ. ಒಂದು ಬ್ರಹ್ಮ ರಾಕ್ಷಸನ ಬಂಧಿಸಿ ಒಂದು ಪೆಟ್ಟಿಗೆಯಲ್ಲಿ, ಆ ಪೆಟ್ಟಿಗೆನ ಅವರ ಶಿಷ್ಯನ ಒಂದು ಕುಟುಂಬಕ್ಕೆ ಕೊಡ್ತಾರೆ, ಇದನ್ನ ನೀವು ಕಾಪಾಡಬೇಕು ಅಂತ.
ಓಕೆ
ಸೊ ಎಷ್ಟೋ ತಲೆಮಾರಿಂದ ಅವರ ಪೆಟ್ಟಿಗೆನ ಕಾಪಾಡಿಕೊಂಡು ಬಂದಿರ್ತಾರೆ.
ಒಬ್ಬರು ಕಾಳಜಿ ಕೊಡದೆ ಆ ಪೆಟ್ಟಿಗೆಯಲ್ಲೋ ಕಳೆದೋಗ್ಬಿಡುತ್ತೆ.
ಮಿಸ್ ಆಗಿಬಿಡುತ್ತೆ.
ಸೊ ಅದೇ ಬ್ರಹ್ಮ ರಾಕ್ಷಸ ಕೊನೆಗೆ ನನ್ನ ಸ್ಟೇಷನಲ್ಲಿ ಬಂದು ಕೂರುತ್ತೆ. ಅದು ಹೇಗೆ ಅಂದರೆ, ಯಾರೋ ಕಳ್ಳನ್ ಹಿಡಿತಾರೆ, ಹೇಗೋ ಒಂದು ಅದು ಬಂದು ನಮ್ಮ ಎವಿಡೆನ್ಸ್ ರೂಮಲ್ಲಿ ಕೂರುತ್ತೆ. ಅವತ್ತು ರೆಡ್ ಮೂನ್, ರೆಡ್ ಮೂನು ಎಷ್ಟೋ ನೂರಾರು ವರ್ಷಗಳಿಂದ ಒಮ್ಮೆ ಬರೋದದು.
ಓಕೆ, ಹೌದೌದು,
ಸೊ ಆ ರೆಡ್ ಮೂನ್ ದಿವಸ ಬ್ರಹ್ಮರಾಕ್ಷಸಕ್ಕೆ ಶಕ್ತಿ ಜಾಸ್ತಿ. ಅಲ್ಲಿ ಸ್ಟೇಷನಲ್ಲಿ ಇವನೊಬ್ಬನೇ ಇರ್ತಾನೆ ಅವತ್ತು. ಒಂದಷ್ಟು ಜನನ್ನ ಫೈಟ್ ಮಾಡಿ ಎಲ್ಲೋ ಅವ್ರನ್ನ ಕ್ಯಾಪ್ಚರ್ ಮಾಡ್ಕೊಂಡು ತೊಗೊಂಬಂದು ಸ್ಟೇಷನಲ್ಲಿ ಹಾಕಿರ್ತಾನೆ. ಆ್ಯಂಡ್ ಇವನು ಒಬ್ಬನೇ ಇರ್ತಾನೆ ಸ್ಟೇಷನಲ್ಲಿ. ಸೊ ಅಲ್ಲಿಂದ ಬ್ರಹ್ಮ ರಾಕ್ಷಸ ಮತ್ತು ಈ ರಾಕ್ಷಸ ಸ್ಟೇ ಎಲ್ಲರೂ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇವನ್ನ ರಾಕ್ಷಸ ಅಂತಿರ್ತಾರೆ.
ಕೆಲಸದಲ್ಲಿ
ಕೆಲಸದಲ್ಲಿ ಸರಿಗಿಲ್ಲ, ತಲೆ ಕೆಟ್ಟ ಮಗ ಇವನು, ರಾಕ್ಷಸ ಥರ ಅಂತ. ಸೊ ಹೇ
ಹಾಂ ಸ್ಟ್ರಿಕ್ಟ್ ಆಗಿದ್ದರೆ ಅಫ್ಕೋರ್ಸ್ ರಾಕ್ಷಸ ಅಂತಂದೇ ಕರೀತಾರೆ,
ಸ್ಟ್ರಿಕ್ಟ್ ಅಲ್ಲ. ಸ್ಟೇಷನ್ ಬಂದು ಪಾಪ ಪಿ ಸಿ ಬಂದ್ಬಿಟ್ಟು, ಸರ್ ಏನು ಬೇಕು ಸರ್ ಅನ್ನ, ಊಟಕ್ಕೆ ಏನಾದ್ರು ತರಲ್ಲ, ಊಟ ಬೇಡ ಎರಡು ಬಿಯರ್ ತೊಗೊಂಬನ್ನಿ ಅಂತಾರೆ. ಆ ಥರ ತಲೆ ಕೆಟ್ಟ ನನ್ನ ಮಗ ಈ ಆಫೀಸರು.
ಆ ಥರ.
ಸೊ ಈ ರಾಕ್ಷಸ ಆ ರಾಕ್ಷಸ, there is a war. And ಇದು ಆ ಮೂರು ಅವರಲ್ಲೇ ಆಗಬೇಕು. ಆ ರೆಡ್ ಮೂನ್ ಏನಿದೆ ಅದು ಮೂರು ಗಂಟೆಗಳ ಕಾಲ ಇರುತ್ತೆ. ಆ ಮೂರು ಗಂಟೆನೇ ಈ ಬ್ರಹ್ಮ ರಾಕ್ಷಸಕ್ಕೆ ಪವರ್ ಇರೋದು. ಸೊ ಆ ಮೂರು ಗಂಟೆಗಳ ಕಾಲದಲ್ಲಿ ಈ ರಾಕ್ಷಸ ಆ್ಯಂಡ್ ಬ್ರಹ್ಮ ರಾಕ್ಷಸ ಮಧ್ಯೆ ವಾರ್ ಏನಿದೆ, that is the film.
ಏ ಅಮೇಝಿಂಗ್ ಆಗಿದೆ. ಸಿ, ಇದು ಕೇಳೋದಕ್ಕೆ ಮಜಾ ಇದೆ. ಸೊ ಆನ್ ಸ್ಕ್ರೀನ್ ಏನಿರುತ್ತೋ ಅನ್ನೋ ಕ್ಯೂರಿಯಾಸಿಟಿ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಟೈಟಲ್ ಬಗ್ಗೆ ನಾನು ಕೇಳ್ತಾ ಇದ್ದೆ. ಈ ಶಿವಣ್ಣ ಅವ್ರಿಗೂ ನಿಮಗೂ ಏನಾದರೂ ಜಾಸ್ತಿ ಕನೆಕ್ಟಿವಿಟಿ ಇದೆಯಾ ಅಂತ ಅನಿಸ್ಬಿಡುತ್ತೆ. ಯಾಕಂದರೆ ಈ ಹಿಂದೆ ಇನ್ಸ್ಪೆಕ್ಟರ್ ವಿಕ್ರಮ್ ಶಿವಣ್ಣ ಅವರು ಮಾಡಿದಂಥ ಸಿನಿಮಾ ಇವತ್ತಿಗೂ ಎವರ್ಗ್ರೀನ್ ಸಿನಿಮಾ. ಆ ಟೈಟಲ್ನ ಇಟ್ಕೊಂಡು ಮಾಡಿದ್ರಿ, ಸಿನಿಮಾ ದೊಡ್ಡ ಮಟ್ಟಕ್ಕೆ ಹಿಟ್ಟಾಯಿತು ರೀಸೆಂಟ್ ಡೇಸಲ್ಲಿ ನಿಮ್ಮದು. ಈಗ ರಾಕ್ಷಸ ಅವರು ಟೂ ತೌಸಂಡ್ ಫೈವಲ್ಲೇ ರಾಕ್ಷಸರಾದವರು, ಈಗ ನೀವು ಎಗೈನ್ ರಾಕ್ಷಸ ಟೈಟಲ್ನ ಕ್ಯಾರಿ ಮಾಡ್ತಾ ಇದ್ದೀರಾ.
ಅಂದರೆ ಆ ಕುಟುಂಬ ಮುಂಚೆಯಿಂದನೇ ತಂದೆ ಸಿನಿಮಾಗಳು, ತಂದೆ ಹೀರೋ ಆದಾಗ ಆಗಿರ್ಬೋದು, ನೆಗೆಟಿವ್ ಕ್ಯಾರೆಕ್ಟರ್ಸ್ ಮಾಡಿದಾಗ ಆಗಿರ್ಬೋದು, ಬೆಳವಣಿಗೆಯಲ್ಲಿ ಆ ಆ ಕುಟುಂಬ ನಮ್ಮ ಜೊತೆ ತುಂಬ ಕ್ಲೋಸ್ ಆಗಿದ್ದಾರೆ ಯಾವತ್ತೂ. ಆ್ಯಂಡ್ ಶಿವಣ್ಣನ ನೋಡಿದ್ರೆ ನನಗೆ ತುಂಬ ಇಷ್ಟ. ನಾನು ಚಿಕ್ಕ ವಯಸ್ಸಿಂದನೇ ಶಿವಣ್ಣನ ಫ್ಯಾನ್ ನಾನು. ಸೊ ಇನ್ಸ್ಪೆಕ್ಟರ್ ವಿಕ್ರಮ್ ಮಾಡಿದಾಗಲೂ ಅವ್ರ ಪರ್ಮಿಷನ್ ತೊಗೊಂಡೇ ಮಾಡಿದ್ದು.
ಓಕೆ,
ಈಗ ರಾಕ್ಷಸ ಮಾಡಿದಾಗಲೂ ಶಿವಣ್ಣನೇ ನಮ್ಮ ಫಸ್ಟ್ ಪೋಸ್ಟರ್ ಲಾಂಚ್ ಮಾಡಿದ್ದು ಶಿವಣ್ಣನೇ.
ಫಸ್ಟ್ ಲಾಂಚ್ ಮಾಡಿದ್ದ, ಹೌದು.
ಸೊ ಆ ಪ್ರೀತಿ ಯಾವಾಗಲೂ ಅವರು ನಮ್ಮ ಇಡೀ ಕುಟುಂಬಕ್ಕೆ ಕೊಟ್ಟಿದ್ದಾರೆ. So I'm extremely happy about that. <clears throat> But ಕೆಲವರೆಲ್ಲೋ ರಾಕ್ಷಸ ಸಿನಿಮಾ ಏನು ಮತ್ತೆ ಶಿವಣ್ಣನ ಟೈಟಲ್ ತೊಗೊಂಡು ಮಾಡ್ತಿದ್ದಾರೆ ಅನ್ನೋ ಒಂದು ಡೌಟ್ಸ್ ಎಲ್ಲ ಒಂದು ಸಾಕಷ್ಟು ಜನಕ್ಕಿತ್ತು. ನಾನು ಎಲ್ಲ ಹೇಳಿದ್ರು ಸೋಷಿಯಲ್ ಮೀಡಿಯಲ್ಲಿ ಕೇಳ್ತಿದ್ದಾರೆ ಅಂತ. ಬಟ್ ಅಗೇನ್ ಇನ್ಸ್ಪೆಕ್ಟರ್ ವಿಕ್ರಮಲ್ಲಿ ಹೇಗೆ ಪ್ರೂವ್ ಮಾಡಿದ್ವಿ ಅಣ್ಣನ ಟೈಟಲ್ ಇಟ್ಕೊಂಡು, ಅದೇ ರೀತಿ ರಾಕ್ಷಸನೂ ಪಕ್ಕ ಹಿಟ್ಟಾಗುತ್ತೆ.
ಅದು ಬೇರೆ ಇದು ಬೇರೆ ಅಂತ.
ಆ್ಯಂಡ್ ಅಣ್ಣನ ಟೈಟಲ್ ಇಟ್ಕೊಂಡಿದ್ದಕ್ಕೆ ಸಾರ್ಥಕ ಆಗುತ್ತೆ ಶಿವಣ್ಣನ ಟೈಟಲ್ ಇಟ್ಕೊಂಡಿದ್ದಕ್ಕೆ.
ಮತ್ತು ಇನ್ನೊಂದು ಕೋಇನ್ಸಿಡೆಂಟ್ ನೋಡಿ, ಅಲ್ಲಿ ಶಿವಣ್ಣ ಅವ್ರು ಎಗೈನ್ ಪೊಲೀಸ್ ಕಾಪು, ಇಲ್ಲಿ ನೀವು ಎಗೈನ್ ಪೊಲೀಸ್ ಕಾಪು ಸರಾಕ್ಷಸದಲ್ಲಿ.
ಹಾಂ, ಅಪ್ಪ ಮೊನ್ನೆ ರೇಗಿಸ್ತಿದ್ರು, ಹುಷಾರು ಕಂಟಿನ್ಯೂಸ್ ಆಗಿ ಎಲ್ಲ ಬರೀ ಪೊಲೀಸ್ ಪಾತ್ರಗಳೇ ಮಾಡ್ತಿದ್ಯಾ ನೀನು, ನಂತರ ಬ್ರ್ಯಾಂಡ್ ಆಗಿಬಿಡ್ತೀಯ ಆಮೇಲೆ ಬೇರೆ ಯಾರು ಬೇರೆ ಪಾತ್ರಗಳನ್ನ ಬರ್ಕೊಂಡು ಬರಲ್ಲ, ಆಮೇಲೆ ಬರೀ ಪೊಲೀಸ್ ಪಾತ್ರಗಳೇ ಮಾಡ್ತಿರ್ತೀಯ ಅಂತ ರೇಗಿಸ್ತಿದ್ರು. ಬಟ್ ವಿಭಿನ್ನತೆ ಇದೆ. ಈಗ ನೀವು ಇನ್ಸ್ಪೆಕ್ಟರ್ ವಿಕ್ರಮಲ್ಲಿ ನೋಡಿದ್ರೆ it is a comedy humorous film. Next Mafia ಬರುತ್ತೆ, ಅದೊಂದು ಸೀರಿಯಸ್ ಕಾಪು. ಇದರಲ್ಲಿ ರಾಕ್ಷಸಲ್ಲಿ ನಾನು ನಿಮ್ಗೆ ಹೇಳ್ದಂಗೆ ತಲೆ ಕೆಟ್ಟ ಆಫೀಸರ್ ಇವನು. ಸೊ ಡಿಫ್ರೆಂಟ್ ಶೇಡ್ಸ್, ಬಟ್ ಆ ಪೊಲೀಸ್ ಪಟ್ಟ ಹಂಗೆ ನಡೀತಾ ಹೋಗ್ತಾ ಇದೆ.
ಎಸ್ ಬ್ರದರ್, ಈಗ ನಾನು ಇನ್ನೊಂದು ಕ್ವಶನ್ ಕೇಳಲೇಬೇಕು ನಿಮಗೆ. ಒಂದು ಟೀಸರ್ ನೋಡಿದಾಗ ಇದು hundred percent performance oriented movie ಅಂತಕ್ಕಂಥದ್ದು ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಸೊ ನಿಮ್ಮ ನಟನೆಗೆ, ನಿಮ್ಮ ಹಾವಭಾವಗಳನ್ನು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಏನು ನನಗೆ ಈ ಥರದೊಂದು ಪಾತ್ರ ಇಲ್ಲಿವರೆಗೂ ಸಿಕ್ಕಿರಲಿಲ್ಲ, ನಾನು ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಎಫರ್ಟ್ ಹಾಕ್ಬೋದು ಅಂತ ಅನಿಸುತ್ತಾ ಈ ಪಾತ್ರ ನಿಮಗೆ ಕೇಳಿದ ತಕ್ಷಣ?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಈ ಪಾತ್ರ ಫಿಸಿಕಲಿ ತುಂಬ ಡ್ರೈನ್ ಮಾಡ್ತು, ಫಿಸಿಕಲಿ ಆ್ಯಂಡ್ ಎಮೋಷ್ನಲಿ ತುಂಬ ಡ್ರೈನ್ ಮಾಡ್ತು. ಫೈಟಲ್ಲಾಗಿರ್ಬೋದು, ಇಲ್ಲಾಂದರೆ ಬೇರೆ ಸೀನ್ಸಲ್ಲಾಗಿರ್ಬೋದು, ಆ ಆ ಲೌಡ್ನೆಸ್ ಆಗಿರ್ಬೋದು, ವಾಯ್ಸಲ್ಲಾಗಲಿ ಬಾಡಿ ಲ್ಯಾಂಗ್ವೇಜ್ ಆಗಲಿ ತುಂಬ ಎಕ್ಸರ್ಷನ್ ಹಾಕಬೇಕು. ಯೂಶ್ವಲಾಗಿ ನಮ್ಮ ಜೊತೆ ಯಾರಾದರೂ ಎದುರುಗಡೆ ಇದ್ದರೆ ಫೈಟ್ ಮಾಡ್ಬೋದು, ಯಾರೂ ಇಲ್ಲದೆ ಫೈಟ್ ಮಾಡ್ತಾಯಿದ್ದೀನಿ, ಯಾರೋ ಇದ್ದಾರೆ ಅಂತ ಇಮ್ಯಾಜಿನ್ ಮಾಡಿಕೊಂಡು ಫೈಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಆ ಕಿರ್ಚಾಟ ಆ್ಯಂಡ್ ಲೂಪ್ ಆಗಿರೋದ್ರಿಂದ ಮೊನ್ನೆ ಅದೇ ನಮ್ಮ ಹುಡುಗರು ಹೇಳ್ತಿದ್ರು, ಆ ಒಂದು ಬೋಲ್ಟಲ್ಲಿ ಒಂದು ಶಾಟ್ ಮಾಡಿದ್ವಿ. ಸೊ ಆ ಬೋಲ್ಟ್ ಕ್ಯಾಮ್ರಾನ ಫಿಕ್ಸ್ ಮಾಡಿದ್ರೆ it's exact ನಾವು ಅದೇ ಪೊಸಿಷನಲ್ಲಿ ಅದೇ ಟೈಮಿಂಗಲ್ಲಿ ನಾವು ಆ್ಯಕ್ಟ್ ಮಾಡಬೇಕು. ಸೊ ಆಲ್ಮೋಸ್ಟ್ ಒಂದು hundred and sixty nine times ಮುಖ ತೊಳ್ಕೊಂಡಿದ್ದೀನಿ ಒಂದು ದಿವಸದಲ್ಲಿ. ನಾನು ರಾತ್ರಿ ಜ್ವರ ಬರೋಕ್ಕಾಗೋಯ್ತು ನನಗೆ. ಆ್ಯಂಡ್ ಒಂದು ಆಲ್ಮೋಸ್ಟ್ ಸಬ್ಮರ್ಜ್ಡ್ ಫೈಟ್ ಒಂದು ಮಾಡಿದ್ದೀವಿ, ಒಂದು ಐದು ಅಡಿ ಅಲ್ಲಿ
ಇಲ್ಲ, ನಾನು ಅದನ್ನೆಲ್ಲ ಕೇಳ್ತಾ ಹೋಗ್ತೀನಿ. ಎಸ್, ನೀವು ಹಂಗೆ ಈಸಿಯಾಗಿ ಬಿಟ್ಕೊಡ್ಬಾರ್ದು ಅದನ್ನು.
ಈಸಿಯಾಗೆಲ್ಲ ಬಿಟ್ಕೊಂಡು.
ಒನ್ ಸಿಕ್ಸ್ಟಿ ನೈನ್ ಟೈಮ್ಸ್ ನೀವು ಫೇಸ್ ವಾಶ್ ಮಾಡಿದ್ದೀರ ಅಂತಂದಾಗ ನಾನು ಡೈರೆಕ್ಟ್ರು ಲೋಹಿತ್ ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಫಸ್ಟ್ ಟೈಮ್ ನಾವು ಈ ಥರದೊಂದು ಕ್ಯಾಮ್ರಾನ ಯೂಸ್ ಮಾಡಿದ್ದೀವಿ, ಕನ್ನಡ ಇಂಡಸ್ಟ್ರಿನಲ್ಲಿ ಯಾರು ಯೂಸ್ ಮಾಡಿಲ್ಲ ಅಂತಂದರು. ಬಹುಶಃ ಟೆಕ್ನಿಕಲಿ ಈ ಥರದ ಒಂದು ಕ್ಯಾಮ್ರಾ ಈ ಸ್ಕ್ರಿಪ್ಟ್ ಡಿಮ್ಯಾಂಡ್ ಮಾಡಿದೆ ಅನಿಸುತ್ತೆ.
ಹಾಂ, ಅಂದರೆ ಈ ಥರ ಸಿನಿಮಾಗಳಿಗೆ, ಈ ಥರ ಕತೆಗಳಿಗೆ ವಿಷುಯಲ್ ಪ್ರಿಫರೆನ್ಸ್ ಜಾಸ್ತಿ ಇರುತ್ತೆ. ನೀವು ಹೆದರಿಸ್ಬೇಕು ಅಂದರೆ it's either sound or visual ಆಗಿ ನೀವೇನು ತೋರಿಸ್ತೀರಾ ತೆರೆ ಮೇಲೆ ಅಂತ. ಸೊ ಲೋಹಿತ್ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ನಾನು ಮತ್ತೆ ಹೇಳ್ದಂಗೆ ಅವಾಗಲೇ ಮಮ್ಮಿ ದೇವಕಿ ಮಾಡಿ ಅವರಿಗೆ ಒಂದು ಸ್ಟೇಟ್ ಅವಾರ್ಡು ಬಂದಿದೆ ಆ ಸಿನಿಮಾಗೆ. So visually is very strong and technically is very strong. ಯಾವ ಯಾವ ಲೆನ್ಸನ್ನು ಎಲ್ಲಿ ಏನು ಎಕ್ವಿಪ್ಮೆಂಟ್ ಬೇಕು ಅಂತ ಪರ್ಫೆಕ್ಟಾಗಿ ಆ ವಿಷುವಲ್ ಆಸ್ಪೆಕ್ಟ್ಗೆ ಚೂಸ್ ಮಾಡ್ತಾರೆ. ಸೊ ನಾನೇ ನೋಡಬೇಕಾದ್ರೆ ಒಂದು ಎರಡು ಮೂರು ಸಲ ಡಬ್ಬಿಂಗ್ ಮಾಡಬೇಕಾದ್ರೆ ಒಂದು ಎರಡು ಮೂರು ಸಲ ನಾನೇ ಬೆಚ್ಚಬಿದ್ದೆ. ಅದಕ್ಕೆ ಲೋಹಿತ್ಗೆ ಹೇಳಿದೆ, ಲೋಹಿತ್ ನನ್ನ ಸಿನಿಮಾ ನೋಡಿ ನಾನೇ ಹೆದ್ರುಕೊಂಡ್ರೆ ಕೆಟ್ಟದಾಗಿರುತ್ತೆ ಬೇರೆಯವ್ರ ಮುಂದೆ, ಫಸ್ಟೇ ಕರೆಕ್ಟಾಗಿ ಎಲ್ಲೆಲ್ಲ ಎದೆ ಹೆದರಿಕೆ ಆಗುತ್ತೆ ಇಲ್ಲ ಭಯ ಆಗುತ್ತೆ ಹೇಳ್ಬಿಡು ನನಗೆ, ಇಲ್ಲ ನನ್ನ ಹೆಂಡತಿ ಕೈ ಹಿಡ್ಕೊಂಡು ಹೆದ್ರ್ಕೊಬೇಕಾಗತ್ತೆ.
ನಾನು ಎಲ್ಲೋ ಒಂದು ಕಡೆ ಕೇಳ್ಪಟ್ಟೆ, ನಮಗೂ ಒಂಥರ ಆಫ್ the record director ಜೊತೆ ಮಾತಾಡ್ತಾ ಒಂದಷ್ಟು ವಿಷಯಗಳು ಹೊರಗಡೆ ಬಂದಿದ್ದು. ಮ್ಯಾಕ್ಸ್ ಬಿಫೋರೇ ಇದು ಶುರುವಾದಂಥ ಒಂದು ಕತೆ, ಸ್ವಲ್ಪ ಸಿಮಿಲರ್ ಆಗಿ ಮ್ಯಾಕ್ಸ್ ಥರನೇ ಇರಬಹುದು ಅನ್ನೋದು ಒಂದು ಚರ್ಚೆಗಳು ನಡೀತಾ ಇರ್ತಕ್ಕಂಥದ್ದು ಗೊತ್ತಿರ್ತಕ್ಕಂಥ ವಲಯದಲ್ಲಿ, ಇದ್ರ ಬಗ್ಗೆ ಗೊತ್ತಿರ್ತಕ್ಕಂಥ.
ಹಾಂ, ಇಲ್ಲ, ಹಾಂ ಹಾಂ ಇಲ್ಲ, ಅಫ್ಕೋರ್ಸ್ ದೀಪಣ್ಣದು ಮ್ಯಾಕ್ಸ್ ನಾನು ನೋಡಿದ್ದೀನಿ. ಅದು ಬೇರೆ, ಅಂದರೆ ಅದು ಯಾರೋ ಡಾನ್ಸ್ ಆಗಲಿ, ರೌಡಿಗಳಾಗಲಿ, ಇಲ್ಲ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರೋರಾಗಲಿ ಸ್ಟೇಷನ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ಇಲ್ಲಿ ಸ್ಟೇಷನ್ ಮೇಲೆ ಬೇರೆ ಯಾರು ಅಟ್ಯಾಕ್ ಮಾಡ್ತಿರಲ್ಲ. It's a war between the hero and the Brahmarakshasa. But yeah, ಅಂದರೆ ಸ್ಟೇಷನಲ್ಲೇ ನಡೆಯೋ ಕತೆ ಆದ್ದರಿಂದ ನಮ್ಗೆ ಇವಾಗ ಅಂದರೆ ಆನ್ the top ಮಾತಾಡ್ಬೇಕಾದ್ರೆ ಸಿಮಿಲರ್ ಅನಿಸುತ್ತೆ, ಬಟ್ ಖಂಡಿತವಾಗ್ಲೂ ಸಿನಿಮಾ ನೋಡಿದಾಗ it's very different.
Okay, ಅಂದರೆ ಈ ಸಿನಿಮಾ ಕಂಪ್ಲೀಟ್ ಸಿನಿಮಾದ ಮೇನ್ ಪಿಲ್ಲರು ಪ್ರಜ್ವಲ್ ಅವರಾಗಿರ್ತಾರೆ. ಒಂದಷ್ಟು ಪಾತ್ರಗಳು ಬಂದೋಗ್ತದೆ ಅಂತಕ್ಕಂಥದ್ದು not.
ಹಾಂ, ಬೇರೆ ಸಿನಾರಿಯೋಸು, ಲೊಕೇಶನ್ಸು, ಪಾತ್ರಗಳು ಬಂದು ಹೋಗ್ತಾ ಇರುತ್ತೆ.
ಓಕೆ, ನಾನು ಕೇಳ್ಪಟ್ಟೆ ಹೈದ್ರಾಬಾದಲ್ಲಿರ್ತಕ್ಕಂತಹ ರಾಮೋಜಿ ಫಿ ರಾವ್ ಫಿಲ್ಮ್ ಸಿಟಿಯಲ್ಲಿ ಎರಡು ದೊಡ್ಡ ಸೆಟ್ಗಳನ್ನು ಹಾಕಿ ಬಹುತೇಕ ಸಿನಿಮಾನ ಅಲ್ಲೇ ಶೂಟ್ ಮಾಡಿದ್ರಿ ಅಂತ.
ಹೌದು, ಆಲ್ಮೋಸ್ಟ್ ನನಗೆ ಕರ್ಕೊಂಡೋಗಿ ಮಕ್ಕಳನ್ನ ಹಾಸ್ಟೆಲಲ್ಲಿ ಕೂಡ ಹಾಕ್ತಾರೆ ಆ ಥರದ್ದು. ತ್ರೀ ಮಂತ್ಸ್ ಮನೆಯಿಂದ ದೂರ ಇದ್ದೆ, ಮೊದಲನೇ ಸತಿ ಲೈಫಲ್ಲಿ ತ್ರೀ ಮಂತ್ಸ್ ಮನೆಯಿಂದ ದೂರ ಇದ್ದೆ. ಬಟ್ ಲೋಹಿತ್ ಪ್ಲ್ಯಾನ್ ಮಾಡಿದಂಥ ಸೆಟ್ ಆಗಿರ್ಬೋದು, ಇಲ್ಲ ನಮ್ಮ ಕ್ಯಾಮ್ರಾಮ್ಯಾನ್ ಜಿಬಿನ್ ಅವರು. ಸೊ ಟೆಕ್ನಿಕಲಿ ಅವರು ಅಂದರೆ ನಾವು ಹೋಗೋ ಮುಂಚೆನೇ ಅವರಲ್ಲಿ ಹೋಗಿ ತುಂಬ ಕನ್ಸ್ಟ್ರೇಂಟ್ ಜಾಗದಲ್ಲಿ ನಾವು ಶೂಟ್ ಮಾಡಬೇಕಂದ್ರೆ ಕಷ್ಟ. ಸೊ ಆ ಸ್ಪೇಸ್ ಆಗಿರ್ಬೋದು, ಅಷ್ಟು ದೊಡ್ಡ ಸೆಟ್ ಆಗಿರ್ಬೋದು, ನಾನು ನಿಮ್ಗೆ ಹೇಳಿದೆ ಆ ಸಬ್ಮರ್ಜ್ಡ್ ಫೈಟ್ ಏನು ಮಾಡಿದ್ದೀವಿ, ಅದಕ್ಕೆಲ್ಲ ತುಂಬ ತುಂಬ ಪ್ಲ್ಯಾನಿಂಗ್ ಬೇಕಾಗುತ್ತೆ. Because ಅಷ್ಟೂ ಜನ ನೀರಲ್ಲಿದ್ದೀವಿ, ಸೆಟ್ಟಲ್ಲಿ ಇರೋರೆಲ್ಲ ನೀರಲ್ಲೇ ಇದ್ದೀವಿ. ಒಂದು ಸ್ಮಾಲ್ ಟೆಕ್ನಿಕಲ್ ಗ್ಲಿಚ್ ಆದರೆ ಅಷ್ಟೂ ಜನಕ್ಕೆ ಕರೆಂಟ್ ಹೊಡೆದ್ರೆ ಒಂದೇ ಸತಿ ತುಂಬ ಪ್ರಾಬ್ಲಮ್ ಆಗುತ್ತೆ. So they planned it extremely well. So ನಾನು ಮನೆ ಬಿಟ್ಟು ಅಲ್ಲಿ ಮೂರು ತಿಂಗಳು ಇದ್ದಿದ್ದು I think it's worth every second ಇವ್ರುಗಳು ಕೆಲಸ ಮಾಡಿದ್ದಕ್ಕೆ. ಬಟ್ ಲಕ್ಕಿಲಿ ಏನಾಯ್ತಂದರೆ ಅದೇ ಟೈಮ್ಗೆ ಅಪ್ಪ ಸಲಾರ್ ಶೂಟಿಂಗ್ ಮಾಡ್ತಿದ್ರು.
ಓಕೆ ಓಕೆ,
ಸೊ ನಾನು ಅಲ್ಲಿದ್ದಾಗ ಅಪ್ಪ ಅಲ್ಲೇ ಅಪ್ಪನೂ ಅಲ್ಲೇ ರಾಮೋಜಿ ಫಿಲ್ಮ್ ಸಿಟಿಲಿ ಶೂಟಿಂಗ್ ಮಾಡ್ತಿದ್ರು.
ಅಲ್ಲೇ ಪಕ್ಕ ಪಕ್ಕ ಫ್ಲೋರ್ಸು. ಓಕೆ
ಸೊ ಅದು ಈಸಿ ಆಯಿತು.
ಓಕೆ,
ಸೊ ಅಪ್ಪ ಅವಾಗ ಅವಾಗ ಬರೋರು ಅಲ್ಲಿಗೆ ಅವ್ರ ಶೂಟಿಂಗ್ಗೆ. ಸೊ ಅವ್ರಿಗೆ ನಾನು ಹೋಗಿ ತೊಂದರೆ ಕೊಡ್ತಿದ್ದೆ ದಿವಸ ಶೂಟಿಂಗ್ ಇದ್ದಾಗ ಇಲ್ದಿದ್ದಾಗ. ಅವಾಗ ಅವಾಗ ರಾಗಿಣಿ ಅವ್ರು ಬರೋರು. ಸೊ ಅದರಿಂದ I could manage. ಇಲ್ಲ ನಿಮಗೆ ಗೊತ್ತು, ನನಗೆ ಮನೆಯಿಂದ ದೂರ ಇರೋದು ತುಂಬ ಕಷ್ಟ ನನಗೆ.
ಸಾಮಾನ್ಯವಾಗಿ ಯಾರಾದರೂ ಫ್ರೆಶ್ ಹೀರೋಸ್ ಬರ್ತಾರಲ್ಲ, ಏನೋ ನಾನು ಮಾಡಲೇಬೇಕು, ನನ್ನನ್ನು ನಾನು ಪ್ರೂವ್ ಮಾಡ್ಕೋಬೇಕು ಅಂತ, ಅವರಲ್ಲಿ ಒಂದು ಹಠ ಚಟ ಅನ್ನೋದು ಇದ್ದೇ ಇರುತ್ತೆ. ಯಾವ ಥರದ ಸೀನೆ ಕೊಟ್ಟರು ನಾನು ಮಾಡ್ತೀನಿ ಅಂತಕ್ಕಂಥದ್ದು. ನೀವು ಆಲ್ರೆಡಿ ಆಲ್ಮೋಸ್ಟ್ ಅಲ್ಲಿ ನಲ್ವತ್ತು ಸಿನಿಮಾಗಳ ಒಂದು ಲಾಂಗ್ ಜರ್ನಿ ಆಗಿದೆ. ಈಗಲೂ ಕೂಡ ಅದು ಒನ್ ಅವರ್ ಅಲ್ಲ, ಎರಡು ಅವರ್ ಅಲ್ಲ, ಬರೋಬ್ಬರಿ ಎಂಟು ದಿನಗಳ ಕಾಲ ಐದಡಿ ನೀರಲ್ಲಿ ಒಂದು ಕ್ಲೈಮ್ಯಾಕ್ಸ್ ಪೋರ್ಷನ್ನ ಶೂಟ್ ಮಾಡಿದ್ರಿ ಅಂತ ಕೇಳ್ಪಟ್ವಿ. ಸೊ ಆ ನೀರಲ್ಲಿದ್ದಾಗ ಎಷ್ಟು ಟಫ್ ಆಗಿತ್ತು ಅಂತಕ್ಕಂಥದ್ದು, ಏನಕ್ಕೆಂದರೆ ಸ್ಕಿನ್ ಎಲ್ಲ ಓಪನ್ ಆಗಿಬಿಡುತ್ತೆ, ಕಾಲುಗಳು ಕೈಗಳು ಎಲ್ಲನೂ.
ಹೌದು, ರೂಮ್ಗೆ ಹೋದ್ಮೇಲೆ ಒಂದು ಇಪ್ಪತ್ತು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಬಿಸಿ ನೀರು ಸ್ನಾನ ಮಾಡ್ತಿದ್ದೆ ನಾನು, ನೀರಿಂದ ಮತ್ತೆ ನೀರಿಗೆ. Because ನೀರು ಅಲ್ಲೇ ಸ್ಟ್ಯಾಗ್ನೆಂಟ್ ಆಗಿರುತ್ತೆ. ನಾವೊಂದು ಸೆವೆನ್ ಏಯ್ಟ್ ಡೇಸ್ ಅಲ್ಲಿ ಶೂಟ್ ಮಾಡ್ತಾಯಿದ್ದೀವಿ ನೀರಲ್ಲಿ ಅಂದರೆ ಅದನ್ನು ಮತ್ತೆ ತೆಗೆದು ಮತ್ತೆ ರೀಫಿಲ್ ಮಾಡೋದಕ್ಕಾಗಲ್ಲ. It's stagnant water. And ಅದ್ರ ಟೆಂಪ್ರೇಚರು because ಅಂಡರ್ಗ್ರೌಂಡಲ್ಲಿ ನಾವು ಸೆಟ್ ಹಾಕಿದ್ದು, ಸ್ಟೇಷನ್ ಅಂಡರ್ಗ್ರೌಂಡಲ್ಲಿ. ಸೊ ಆ ಟೆಂಪ್ರೇಚರೇ ಬೇರೆ ಇತ್ತು. ನಾನು ಒಬ್ಬನೇ ಅಲ್ಲ, ನಮ್ಮ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಲೈಟ್ ಮ್ಯಾನ್ ಆಗಿರ್ಬೋದು, ನಮ್ಮ ಕ್ಯಾಮ್ರಾಮ್ಯಾನು, ನಮ್ಮ ಫೈಟ್ ಮಾಸ್ಟರ್ ಸತೀಶ್ ಅಂತ ಅವರು, ರಿಯಲ್ ಸತೀಶ್ ಹೈದ್ರಾಬಾದಿಂದ.
ರಿಯಲ್ ಸತೀಶ್ ಅವರು, ಅದೇ ನಾನಿ ಅವ್ರದ್ದು ಸರಿಪೋದ ಶನಿವಾರಮು ಮತ್ತು Dasara ಸಿನಿಮಾಗಳಿಗೆ ವರ್ಕ್ ಮಾಡಿದಂಥ fight master.
Correct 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 is a wonderful fight master. So ಇಷ್ಟು ಜನ ಕೋಆಪ್ರೇಟ್ ಮಾಡಿದ್ರಿಂದ ನಾನು ಅದನ್ನು ಮಾಡಬಲ್ಲೆ. ಇಲ್ಲಾಂದರೆ ನಾನೊಬ್ಬನೇ ಮಾಡಿದ್ದೀನಿ, ನಾನೇ ಸಾಧಿಸಿದ್ದೀನಿ ಅಂದರೆ ತಪ್ಪಾಗುತ್ತೆ. ವಿತ್ ಎವ್ರಿಬಡೀಸ್ ಕೋಆಪ್ರೇಷನ್, ನಮ್ಮ cameraman, fight master, director, they planned it properly. ಹೌದು, ಕಷ್ಟ ಆಗುತ್ತೆ. ಒಂದೇ ಸಮ ಎಂಟು ದಿವಸ ನೀರಲ್ಲಿ ಆಲ್ಮೋಸ್ಟ್ ಒಂದು ಹದಿನಾಲ್ಕು ಅವರ್ ಹದಿನೈದು ಅವರ್ ಶೂಟಿಂಗ್ ಮಾಡಿದ್ದೀವಿ ಕೆಲವು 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 ದಿವಸ. ಯಾಕಂದರೆ ಮತ್ತೆ ನಾವು ಆ ನೀರು ಸ್ಟ್ಯಾಗ್ನೆಂಟ್ ಆಗ್ತಾ ಇರುತ್ತೆ, ಗಲೀಜಾಗ್ತಾ ಇರುತ್ತೆ, ನಾವು ಶೂಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಕೆಲವು ದಿವಸಗಳು ಅಷ್ಟು ಶೂಟ್ ಮಾಡಿದ್ದೀವಿ. ಅಲ್ಲಿ ಡೈರೆಕ್ಟರ್ನ ಬೈಕೊಂಡೆ ನಾನು, ಏನು ರೀ ಇಷ್ಟು ಟಾರ್ಚರ್ ಕೊಡ್ತೀರಾ ನನಗೆ ಅಂತ. ಬಟ್ ಇವತ್ತು ಆನ್ ಸ್ಕ್ರೀನ್ ಅದನ್ನು ನೋಡಿದಾಗ I think it's worth it. ನಾವೆಲ್ಲರೂ ಅಷ್ಟು ಕಷ್ಟಪಟ್ಟಿದ್ದು ಇವತ್ತು ಸ್ಕ್ರೀನ್ ಮೇಲೆ ನಮಗೆ ಎಷ್ಟು ಇಷ್ಟ ಆಗ್ತಿದೆ ಅಂದರೆ, ನಾವೇ ಕೆಲಸ ಮಾಡಿ ನಾವೇ ಮತ್ತೆ ಮತ್ತೆ ಸಿನಿಮಾನ ನೋಡಿ ಇವತ್ತಿಗೂ ಅದು ಇಷ್ಟ ಆಗ್ತಿದೆ ಅಂದರೆ ಖಂಡಿತವಾಗ್ಲೂ ಜನಕ್ಕೆ ತುಂಬ ಫ್ರೆಶ್ ಆಗಿ ತುಂಬ ಹೊಸದಾಗಿ ಕಾಣಿಸುತ್ತೆ ಅದು ಸ್ಕ್ರೀನ್ ಮೇಲೆ.
ಇಷ್ಟೆಲ್ಲ ಎಫರ್ಟ್ ಹಾಕಿ ಮಾಡಿದ್ದಾರೆ ಅಂದರೆ ರಾಕ್ಷಸ ಅನ್ನೋದ್ರಲ್ಲಿ ತಪ್ಪೇನಿಲ್ಲ. ಆ್ಯಕ್ಚುಲಿ ರಾಕ್ಷಸರು ನೀವೆಲ್ಲರೂ ಸೇರಿ, ಟೆಕ್ನಿಷಿಯನ್ಸ್ ಎಲ್ಲ ಸೇರಿ ಮಾಡಿರೋದು.
ಎಲ್ಲರೂ ಸೇರಿ That's true.
Super. Technically ತುಂಬ ಸ್ಟ್ರಾಂಗ್ ಇದೆ ಅಂತ ಕೇಳಿ ಹೇಳ್ತಾ ಇದ್ರು. ಸೊ ಆ ನಿಟ್ಟಿನಲ್ಲಿ ಕೇಳೋದಾದರೆ ಅದೇ ಸ್ಟಂಟ್ ಮಾಸ್ಟ್ರು ವಿನೋದ್ ಮಾಸ್ಟ್ರು ಒಂದಷ್ಟು ಫೈಟ್ಸ್ ಕಂಪೋಸ್ ಮಾಡಿದ್ದಾರೆ. ಇನ್ನು ತೆಲುಗು ನೀವು ಹೇಳ್ದಂಗೆ ರಿಯಲ್ ಸತೀಶ್ ಅವರು ಒಂದಷ್ಟು ಸ್ಟಂಟ್ಸ್ ಕಂಪೋಸ್ ಮಾಡಿದ್ದಾರೆ. ಟೋಟಲ್ ಎಷ್ಟು ಸ್ಟಂಟ್ಸ್ ಬರುತ್ತೆ ಸಿನಿಮಾದಲ್ಲಿ?
ತುಂಬ ಇದೆ. ಅಂದರೆ ನಿಮಗೆ ಕಥೆಲೇ ಆ್ಯಂಡ್ ನಾನು ನಿಮ್ಗೆ ಆಗಲೇ ಹೇಳ್ದಂಗೆ ಫೈಟನ್ನು ನಾವು ಇನ್ನೊಬ್ಬರ ಜೊತೆ ಆ್ಯಕ್ಚುಲಿ ಮಾಡೋದು it's easy. ನಿಮ್ಮ ಕಣ್ಣ ನಿಮ್ಮ ಕಣ್ಣಿಗೆ ಕಾಣಿಸೋರ ಜೊತೆ, ನಿಮ್ಮನ್ನು ಹಿಡಿಯೋರ ಜೊತೆ ಮಾಡೋದು ಈಸಿ. ಇಮ್ಯಾಜಿನರಿ ಫೈಟ್ ಇದೆಯಲ್ಲ, ಯಾರೋ ಒಬ್ರು ಇಟ್ಕೊಂಡು ಮಾಡ್ತಿದ್ದಾರೆ ಅನ್ನೋದು, that's tough. And green ಮ್ಯಾಟಲ್ಲಿ ಸಾಕಷ್ಟು ಶೂಟ್ ಮಾಡಿದ್ದೀವಿ. ಪಾಪ ನಮ್ಮ ಫೈಟರ್ಸು ಇಡೀ ದಿವಸ ಇಡೀ ಗ್ರೀನ್ ಬಾಡಿ ಸೂಟ್ ಬರುತ್ತೆ.
ಇಡೀ ದಿವಸ ಅದರಲ್ಲೇ ಇರೋರು ಆ ಶೆಕೆಯಲ್ಲಿ ಹೈದ್ರಾಬಾದಲ್ಲಿ. ಸೊ ಥ್ಯಾಂಕ್ಫುಲಿ ಅವರು ಕರೆಕ್ಟಾಗಿ ಕಾಪ್ರೇಟ್ ಮಾಡಿದ್ದಕ್ಕೆ ಅಷ್ಟು ಮಾಡಿದ್ವಿ. And Vinod master is very strong technically. ಈಗ ಸಾಕು, ನನ್ನ ಎಲ್ಲ ಸಿನಿಮಾಗಳಲ್ಲೂ ವಿನೋದ್ ಮಾಸ್ಟ್ರು ಫೈಟ್ ಮಾಡ್ತಾ ಬಂದಿದ್ದಾರೆ. ಆ್ಯಂಡ್ ಇದರಲ್ಲೂ he's done a fabulous job. ನನಗೆ ನಗು ಬರೋದು ಕೆಲವು ಸಲ, ಏ ಯಾರೂ ಇಲ್ಲ, ಏನು ಇಷ್ಟೊಂದು ಓವರ್ ಆ್ಯಕ್ಟಿಂಗ್ ಮಾಡ್ತಿದ್ದೀವಿ ಅಂತ. ಬಟ್ ಒಂದು ಶಾಟ್ ಬರುತ್ತೆ, it is one single shot, but different ಪ್ಲೇಸಸಲ್ಲಿ ನಾವು ರೋಪ್ಸ್ನ ಯೂಸ್ ಮಾಡಬೇಕು. ಅಂದರೆ ಒಂದು ಕಡೆ ಬ್ರಹ್ಮರಾಕ್ಷಸ ನನ್ನ ಎಳ್ಕೊಂಡು ಹೋಗುತ್ತೆ, ಬಿಸಾಕುತ್ತೆ, ಮತ್ತೆ ಅಲ್ಲಿ ಕತ್ತಿಟ್ಕೊಂಡು ಮೇಲೋಗುತ್ತೆ, ಅಲ್ಲಿಂದ ಗೋಡೆಗೆ ಹೊಡಿಬೇಕು, ಮತ್ತೆ ಕೆಳಗೆ ಬೀಳ್ತೀನಿ, ಮತ್ತೆ ಈ ಕಡೆ ಡ್ರ್ಯಾಗ್ ಮಾಡ್ಕೊಂಡು ಬಂದು ಮತ್ತೆ ತಿರುಗಿಸಿ ಆ ಕಡೆ ಹೋಗಿ ಇನ್ನೊಂದು ಟೇಬಲ್. ಇದಿಷ್ಟನ್ನು ಒಂದು ಶಾರ್ಟಲ್ಲಿ ಕಂಪೋಸ್ ಮಾಡಿದ್ರು. ಆ್ಯಂಡ್ ಅದಕ್ಕೆ ಹಲವಾರು ರೋಪ್ಗಳು ಬೇಕು ನಿಮಗೆ ಮ್ಯಾನೇಜ್ ಮಾಡೋದಕ್ಕೆ. And that is very hard. ನಾನೇ ಫಸ್ಟ್ ಟೈಮ್ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದು. ರೋಪ್ ಶಾಟ್ಸ್ ಮಾಡ್ತೀವಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ, it's one single, but ಇದು ಆಲ್ಮೋಸ್ಟ್ ಒಂದು ನಿಮ್ಗೊಂದು ತರ್ಟಿ ಫಾರ್ಟಿ ಸೆಕೆಂಡ್ಸ್ ಬರುತ್ತೆ shot.
ಹೌದೌದು.
So multiple ropes and multiple places. So ಅದನ್ನು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ರು. And fighters timing it was explicit.
ನನಗೊಂದು ಕ್ಯೂರಿಯಾಸಿಟಿ, ಸಿ ನೀವು ಹೇಳ್ದಂಗೆ ಆಗ್ಲೇ ಮಾತಾಡ್ತಾ ಇದ್ದಾಗ ಹೇಳ್ತಾ ಇದ್ರಿ, ನಮ್ಮ ಮುಂದೆ ಯಾರೋ ಒಂದು ಒಬ್ಬ ವ್ಯಕ್ತಿ ಇದ್ದರೆ ಅವನ ಮೇಲಿನ ಕೋಪಕ್ಕೋ ಹೊಡಿಯೋದೋ ಬಡಿಯೋದೋ ಮಾಡ್ಬೋದು, ಅಥವಾ ಒಬ್ಬ ರೌಡಿ ಶೀಟ್ ಇದ್ರೂ ಹೊಡಿಬೋದು, ಒಬ್ಬ ವಿಲನ್ ಇದ್ರೂ ಹೊಡಿಬೋದು. ಯಾರು ಕಣ್ಣಿಗೆ ಕಾಣ್ತಿಲ್ಲ ಅಂತಂದಾಗ ಆ ಬ್ರಹ್ಮರಾಕ್ಷಸನ ಐ ಕಾಂಟ್ಯಾಕ್ಟ್ ಎಲ್ಲ ಹೇಗಾಗ್ತಿತ್ತು ಅಂತ, ಯಾವ ಲೆವೆಲಲ್ಲಿ I position ಇರಬೇಕಿತ್ತು ಅನ್ನೋದು, ಅದೆಲ್ಲ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಅಂತ.
ಹಾಂ, ಅಂದರೆ ಅದೊಂದು ಸ್ಪೆಸಿಫಿಕ್ ಹೈಟ್ ನಾವು ಸಿ ಜಿ ಮುಂಚೆ ನಾವು ಅಂದ್ಕೊಂಡಿದ್ವಿ, ಸೊ ಈ ಬ್ರಹ್ಮರಾಕ್ಷಸ ಹೀಗೆ ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಅಂತ. ಅದೊಂದು ಅಂದಾಜು ಇಟ್ಕೊಂಡು ಮಾಡಿದೆ ಅಷ್ಟೇ. ನನಗೂ ಕನ್ಫ್ಯೂಷನಲ್ಲೇ ಇತ್ತು ಮಾಡಬೇಕಾದ್ರೆ. ಬಟ್ ಇವಾಗ ಸ್ಕ್ರೀನ್ ಮೇಲೆ ನೋಡಿದಾಗ ಓ ಪರವಾಗಿಲ್ಲ ಮ್ಯಾನೇಜ್ ಮಾಡಿದ್ಯಾ ನೀನು ಅಂತ ನನಗೆ ಅನಿಸ್ತು.